ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಜಗತ್ತಿಗೆ ಸಾಮಾಜಿಕ ನ್ಯಾಯ ನೀಡಿದ ನೆಲ ಕಲ್ಯಾಣದಲ್ಲಿ ಮೇ 18ರಂದು ಲಿಂಗಾಯತ ದೀಕ್ಷಾ ಪಂಚಮಸಾಲಿ 2A ಮತ್ತು ಒಬಿಸಿ ಮೀಸಲಾತಿ ಒತ್ತಾಯಿಸಿ ಬೃಹತ್ ಸಮಾವೇಶ ಆಯೋಜಿಸಲಾಗುವುದು ಎಂದು ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಪ್ರಕಟಿಸಿದರು. ಬಸವ ಕಲ್ಯಾಣ ನಗರದ ಬಿರಾದರ್ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ರಾತ್ರಿ ಹಮ್ಮಿಕೊಂಡಿದ್ದ ಸಿದ್ಧಗಂಗಾ ಶ್ರೀ ಜಯಂತ್ಯೋತ್ಸವ ಹಾಗೂ ಲಿಂಗಾಯತರ ದೀಕ್ಷಾ ಪಂಚಮಸಾಲಿ 2A ಮತ್ತು ಒಬಿಸಿ ಮೀಸಲಾತಿ ಒತ್ತಾಯಿಸಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ನಿಮಿತ್ತ ಬೀದರ್ ಹಾಗೂ ಕಲಬುರಗಿ ಜಿಲ್ಲೆಯ ಪ್ರಮುಖರು ಪೂರ್ವ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಮೀಸಲಾತಿಗಾಗಿ ಈಗಾಗಲೇ ಏಳು ಹಂತದ ಹೋರಾಟ ನಡೆಸಲಾಗಿದೆ. ಎಂಟನೇ ಹಂತದ ಹೋರಾಟಕ್ಕೆ ಕಲ್ಯಾಣದಲ್ಲಿ ಚಾಲನೆ ನೀಡಲಾಗುತ್ತಿದೆ. ಬೃಹತ್ ಸಮಾವೇಶ ನಡೆಸುವ ಮೂಲಕ ಸರ್ಕಾರದ ಕಣ್ಣು ತೆರೆಸಲು ಪ್ರಯತ್ನಿಸಲಾಗುತ್ತಿದೆ. ಸಮಾವೇಶಕ್ಕೂ ಮುನ್ನ ಮೇ 5ರಿಂದ ಪ್ರತಿದಿನ ಹಳ್ಳಿಗಳಿಗೆ ತೆರಳಿ ಮೀಸಲಾತಿಯ ಅಗತ್ಯತೆ, ಹೋರಾಟದ ಅನಿವಾರ್ಯ, ಸರ್ಕಾರದ ಧೋರಣೆಯ ಕುರಿತು ಜನರಿಗೆ ಮನವೊಲಿಕೆ ಮಾಡಲಾಗುವುದು ಎಂದು ಹೇಳಿದರು.